ತುಂಬಾ ಜನ ಹೇಳ್ತಾರೆ ಮಂಡಿ ಸೌದೋಗ್ಬಿಟ್ಟಿದೆ, ಗ್ಯಾಪ್ ಆಗ್ಬಿಟ್ಟಿದೆ, ಟಕ್ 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 ಅಂತ ಸೌಂಡ್ ಬರುತ್ತೆ ಅಂತ. ಅದರ ಅರ್ಥ ಏನು? ನಿಮ್ಮ ಮೊಣಕಾಲಲ್ಲಿ ಮಂಡಿ ಎರಡು ಚಿಪ್ಪುಗಳ ಮಧ್ಯ ಆ ದ್ರವ ಕಡಿಮೆ ಆಗಿದೆ. ಸೊ ಆ ದ್ರವನ ಹುಟ್ಟಾಕ್ಬೋದು ನಾವು. ನೋಡಿ, ನೀವು ಯಾರಿಗಾದ್ರೂ ಟ್ರೈ ಮಾಡಿ ಇದನ್ನ. ಇದು ಬಲಗಾಲು, ಇದು ಎಡಗಾಲು. ಬಾಡಿ ರಿಫ್ಲೆಕ್ಸಿಂಗ್ ತಗೊಂಡ್ರೆ ನೀವು ಈ ಇದು ಕಾಲಾದಾಗ ಈ ತೊಡೆ ಭಾಗ, ತೊಡೆ ಸಂದು, ಇದು ಮಂಡಿ ಜಾಯಿಂಟು, ಇದು ಆಂಕಲ್ ಜಾಯಿಂಟು. ನೀವು ಗ್ರೀನ್ ಕಲರ್ ಹಾಕಿ ಮೂರೇ ದಿವಸ, ಜಾಸ್ತಿ ದಿವಸ ಬೇಡ. ಯಾರಿಗೆಲ್ಲ ಮಂಡಿ ಟಕ್ ಟಕ್ ಸೌಂಡ್ ಬರುತ್ತೆ, ಓಕೆ, ಎದ್ದಾಡ್ದಾಗ ಕುಂತ್ಕೊಂಡಾಗ ನೋವಿರುತ್ತೆ, ಡಾಕ್ಟರ್ ಹೇಳಿ ಗ್ಯಾಪ್ ಆಗಿದ್ದಾರೆ, ಸರ್ಜರಿ ಮಾಡಿಸ್ಬೇಕಂತ, ಜಸ್ಟ್ ಗ್ರೀನ್ ಕಲರ್ ಹಾಕಿ. ಜಾಸ್ತಿ ದಿನ ಬೇಡ, ಕೇವಲ ಮೂರರಿಂದ ನಾಲ್ಕು ದಿವಸ. ಏನಾಗುತ್ತೆ ಗ್ರೀನ್ ಕಲರ್ ಹಾಕಿದಾಗ? ಅಲ್ಲಿ ಚಲನೆ ಉತ್ಪತ್ತಿಯಾಗಿ ಮತ್ತು ದ್ರವಾಂಶ ಇನ್ಕ್ರೀಸ್ ಆಗುತ್ತೆ.